ಪಕ್ಕದ ಮನೆದು ಒಂದು ಗೆಲ್ಲು ನಮ್ಮ ಮನೆಗೆ ಬರ್ತಾ ಇದೆ, ನನಗೆ ಏನಾದರೂ ಒಂದು ಇಂಜೆಕ್ಷನ್ ಕೊಡಿ ಮೇಡಮ್, ಅದು ನಾನು ಅಥವಾ ಕೆಮಿಕಲ್ ಕೊಡಿ, ಬೇರೆ ಅದಕ್ಕೆ ಸ್ಪ್ರೇ ಮಾಡಿದ್ರೆ ಅದು ಸಾಯಬೇಕು, ಆದರೆ ಅವರಿಗೆ ಗೊತ್ತಾಗಬಾರ್ದು ಮೇಡಮ್. ಒಳ್ಳೆ ಜನ ಅವರು, ಆದರೆ ಅದು ಏನು ಮಾಡೋದು, ಅದು ನಮ್ಮನೆ ಕಾಂಪೌಂಡ್ ಬರುತ್ತೆ, ನನಗೆ ಅದು ಗುಡಿಸ್ಲಿಕ್ಕೆ ಬೇಜಾರಾಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು.
ಪರಿಸ್ಥಿತಿ.
ನಿಮ್ಮ ಅನುಕೂಲಕ್ಕೆ ನೀವು ಎಷ್ಟು ಬೇಕಾದರೂ ಟ್ರಿಮ್ ಮಾಡ್ಕೊಳ್ಳಿ, ಬಟ್ ಕೊಲ್ಬೇಡಿ.
ಕಿಂಗ್ ಆಗೋದು ಈಸಿ, ಕಿಂಗ್ ಮೇಕರ್ ಆಗೋದು ಯಾವಾಗ್ಲೂ ಗ್ರೇಟ್ ಅಂತ ನಮ್ಮ ಸ್ಮಿತಾ ಮ್ಯಾಮ್ ಕಿಂಗ್ ಮೇಕರ್ ಆಗಿ ತೋರಿಸಿದ್ದಾರೆ ಅದನ್ನ.
ಹೊಡ್ಡಿಯ
ಅಂಡ್ ಅವ್ರಿಗೊಂದು ಸಲ್ಯೂಟ್ ಮ್ಯಾಮ್.
ನಯನ, ಒಂದು ವಿಷಯ ನಿಮಗೆ ಹೇಳ್ತೀನಿ. ಜೀವನದಲ್ಲಿ ಕಷ್ಟದ ಕೆಲಸ ಏನು ಗೊತ್ತಾ? ಮನುಷ್ಯರ ಬಿಹೇವಿಯರ್ ಚೇಂಜ್ ಮಾಡಲಿಕ್ಕೆ. ಸೊ ನಾನು ಟೀಚರ್ ಆಗಿ ಮಾಡಿದ್ದು ಫುಲ್ ಲೈಫಲ್ಲಿ ಇದೆ, ಚೇಂಜ್ ಇನ್ ಬಿಹೇವಿಯರ್. ಮತ್ತು ನೀವು ರೇಡಿಯೋ ಜಾಕಿಯಾಗಿ ನೀವು ಕೂಡ ನನಗನ್ಸುತ್ತೆ you are targeting a change in behaviour of people. ಮತ್ತೆ ಮತ್ತೆ ನಿಮ್ಮ 20 ಕಾರ್ಯಕ್ರಮಗಳಲ್ಲಿ ಬಹುಶಃ 10ರಷ್ಟು ಗಿಡಗಳ ಮೇಲಿರುತ್ತೆ. So as a professional in media, the responsibility that you are having towards environment, hats off to you as well. Thank you.
Thank you so much.
Thank you.
Thank.
So killing a tree is not the solution. And ಗಿಡಗಳು ಯಾವ ನೇಚರ್ ಅಂತ ಹೇಳಿದ್ರೆ, ನೀವು ಎಷ್ಟು ಅದಕ್ಕೆ ಟ್ರಿಮ್ ಮಾಡ್ತೀರಾ ಅಷ್ಟೇ ಒಳ್ಳೆಯದಾಗಿ ಅದು ಮತ್ತೆ ಬೆಳೆದು ಬರುತ್ತೆ. They are fighters. So ನಿಮಗೆ ಕ್ಲೈಮೇಟ್ ಚೇಂಜ್ ಆಗುವಾಗ ಫಸ್ಟ್ ಕ್ಯಾಶುಯಾಲಿಟಿ ಏನಂತ ಹೇಳಿದ್ರೆ ನೀರಿನ ಅಭಾವ ಬರುತ್ತೆ.
ಇವತ್ತು ಸ್ಮಿತಾ ಮ್ಯಾಮ್ ಜೊತೆ ಮಾತಾಡ್ತಾ ಇದ್ದಾಗ ಇಲ್ಲಿ ಕ್ಯಾಂಪಸ್ನಲ್ಲಿ, ದೇರಳಕಟ್ಟೆಯಲ್ಲಿರುವಂತಹ ಒಂದು ಕ್ಯಾಂಪಸ್ಸಲ್ಲಿ ನಾನು ತಿರುಗಾಡ್ತಾ ಇದ್ದಾಗ ನೋಡ್ತಾ ಇದ್ದೆ ಎಷ್ಟು ಗಿಡಗಳನ್ನು ನೆಟ್ಟಿದ್ದಾರೆ. ಅಲ್ಲವ್ರು ನಡ್ಕೊಂಡು ಬರ್ತಾ ಇರುವಾಗ ನನ್ಗನ್ಸ್ತಾ ಇತ್ತು ಏನೋ ಒಂಥರ ಸಾರ್ಥಕ ಜೀವನ ಅಂತ. ಯಾಕಂದ್ರೆ ನಾವು ಏನು ವಾಪಸ್ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಜೀವನದಲ್ಲಿ. ನಾವು ಏನು ಪಡ್ಕೊಂಡಿದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಈ ನಮ್ಮ ಮಂಗಳೂರಿನಲ್ಲಿ ಎಷ್ಟೆಲ್ಲ ಮರಗಳಿದಾವೆ, ಇನ್ ಫ್ಯೂಚರಲ್ಲಿ ನಾವು ಆ ಮರಗಳ ಸಂಖ್ಯೆಯನ್ನ ಎಷ್ಟಕ್ಕೆ ತಂದು ನಿಲ್ಲಿಸಬೇಕು, ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿ doctor Smita Hegde, deputy director, NUCSER, Deralakatte, Mangaluru. ಬನ್ನಿ welcome ಮಾಡೋಣ ಡಾಕ್ಟರ್ ಸ್ಮಿತಾ ಹೆಗ್ಡೆ ಅವ್ರನ್ನ. ಮ್ಯಾಮ್, ಕಾರ್ಬನ್ ಡೈಆಕ್ಸೈಡ್ ವಿಷಯದಲ್ಲಿ ಹೇಳ್ತಾ ಇದ್ರು ಜಪಾನ್ ಮತ್ತೆ ಭೂತಾನ್ನ ಉದಾಹರಣೆ. ಅಲ್ಲಿ ಅವರೊಂದು ಯೋಚನೆ ಇಟ್ಕೊಂಡಿದ್ದಾರೆ, ನಮ್ಮಲ್ಲಿ ನಾವು ಪ್ರೊಡ್ಯೂಸ್ ಮಾಡುವಂತಹ ಕಾರ್ಬನ್ ಡೈಆಕ್ಸೈಡ್ನ ಅದನ್ನ ಓಡಿಸುವಷ್ಟು ಆಕ್ಸಿಜನ್ ನಮಗ್ ಬೇಕು, ಅದಕ್ಕೆ ಟ್ರೀ ಬೇಕು, ಅಲ್ಲಿಂದ ಅಲ್ಲಿಗೆ ಬ್ಯಾಲೆನ್ಸ್ ಆಗಬೇಕು, ಕಾರ್ಬನ್ ಡೈಆಕ್ಸೈಡ್ ಎಕ್ಸ್ಟ್ರಾ ಉಳಿಲೇಬಾರ್ದು ಅಂತ. ಅದಕ್ಕೋಸ್ಕರನೇ ಅವರು 70% ಕಾಡನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಅದೇ ರೀತಿ ಈಗ ನಮ್ಮ ಮಂಗಳೂರು ಅಷ್ಟೇ ಅಲ್ಲ, ನಮ್ಮ ಸಿಟಿಗಳಿಗೆ ಅಗತ್ಯ ಇರೋದು ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದು ಹಾಕುವಂತ ಮರಗಳ ಅವಶ್ಯಕತೆ. ಪ್ರತಿ ಮರ ಕೂಡ ತನ್ನದೇ ಆದಂತಹ ಒಂದು ಅದಕ್ಕೆ ಕೆಪಾಸಿಟಿ ಇರುತ್ತೆ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡುವಂಥದ್ರಲ್ಲಿ, ಕಾರ್ಬನ್ ಡೈಆಕ್ಸೈಡ್ನ ಹೊರಗಡೆ ಹಾಕುವಂಥದ್ರಲ್ಲಿ. ಯಾವ್ಯಾವ ಮರಗಳನ್ನ ಸೆಲೆಕ್ಟ್ ಮಾಡಬಹುದು ಅಂತೀರಾ ಮ್ಯಾಮ್ ನೀವು?
There is ಒಂದು ವೆಬ್ಸೈಟ್ ಇದೆ, ಗ್ಲೋಬಲ್ ಕಾರ್ಬನ್ ಇಂಡೆಕ್ಸಿಗೆ ವರ್ಲ್ಡ್ ವುಡ್ ಇಂಡೆಕ್ಸ್ ಅಂತ ಹೇಳ್ತೀವಿ ನಾವು. ಸೊ ಆ ಇಂಡೆಕ್ಸ್ ಪ್ರಕಾರ ಪ್ರತಿ ಮರದ 1 kg weight of the tree ಅದರಲ್ಲಿ ಎಷ್ಟು ಕಾರ್ಬನ್ ಅದು ಫಿಕ್ಸ್ ಮಾಡಿದೆ ಅಂತ ರೇಷಿಯೋ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಪ್ರತಿ ದೇಶಕ್ಕೆ ಬೇರೆ ಬೇರೆ ಇರುತ್ತೆ.
ಓಕೆ.
ಸೊ ನಾನೀಗ giant redwood sequoia pine highest amount of carbon fix ಮಾಡುತ್ತೆ, ಆದರೆ ಅದು ಕ್ಯಾಲಿಫೋರ್ನಿಯಾದಲ್ಲಿದೆ.
ಹ್ಮ್ ಹ್ಮ್
ಸೊ ನಾವೇನು ಆಲೋಚನೆ ಮಾಡಬೇಕಂದ್ರೆ ನಮ್ಮ ಪ್ರದೇಶದಲ್ಲಿ, ನಮ್ಮ ಸಿಟಿಯಲ್ಲಿ, ನಮ್ಮ ವೆಸ್ಟರ್ನ್ ಘಾಟ್ಸಲ್ಲಿ ಇರುವ ಯಾವ ಯಾವ ಸ್ಪೀಶೀಸ್ ನಾವನ್ನು ಇಲ್ಲಿ ಬೆಳೆಸ್ಬೋದು ಅಂತ ನೋಡಿ we can go forward. So ನಾವು ಟ್ರೆಡಿಷ್ನಲಿ ಇಲ್ಲಿ ಗ್ರೋ ಆಗುವ ಟ್ರೀಸ್ ಎಲ್ಲ ನೋಡಬೇಕಾದ್ರೆ all the Western Ghat species we can plant. And ಅದು ವೆಸ್ಟರ್ನ್ ಘಾಟ್ ವೈಲ್ಡ್ ಟ್ರೀಗಳು ಬೇಡ ಅಂತ ಹೇಳಿದ್ರೆ ಮಾವಿನ ಮರ ಬೇಕು ಅಂತ ಹೇಳಿ ಹಾಕಿ jackfruit, mango, these are the trees that actually can fix a lot of carbon and also ನಮಗೆ ಬೇಕಾದ ಫಲ ಅಥವಾ ನಮಗೆ ಬೇಕಾದ ಟಿಂಬರ್ ವುಡ್ ಆಗಲಿ ಅದೆಲ್ಲ ಕೊಡುತ್ತೆ. ಸೊ ನಮ್ಮ ಅಕ್ಕಪಕ್ಕ ಇರುವ ಮರಗಳನ್ನೇ ನಾವು ನೋಡಿಕೊಂಡು ಮುಂದೆ ಹೋಗ್ಬೋದು ಅಂತ ನನ್ನ ಅನಿಸಿಕೆ.
ಈ ಏರಿಯಾಗೆ ಆಗುವಂತ
ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಂಥ ರಿಸರ್ಚ್ ಮಾಡಿಕೊಂಡೇ ಸಪ್ಲೈ ಮಾಡ್ತಾರೆ ನಮಗೆ ಮರಗಳು.
ಕರೆಕ್ಟ್ ಕರೆಕ್ಟ್.
ಸೊ ಪ್ರತಿ ವರ್ಷ ಅವರು ಇಷ್ಟೊಂದು ಫ್ರೀ ಎಲ್ಲ ಜನರಿಗೆ ಕೊಡ್ತಾರೆ, ಅಥವಾ ಒಂದು ನಾಮಿನಲ್ ರೇಟಿಗೆ 1 ರೂಪಾಯಿಗೋ ಏನೋ ಒಂದು ರೇಟ್ ಫಿಕ್ಸ್ ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಅವರು ಅದರ ಕ್ಯಾಲ್ಕುಲೇಷನ್ ಮಾಡಿ ಕೆಲವರೆಲ್ಲ ಇಟ್ಟಿರ್ತಾರೆ.
ಕರೆಕ್ಟ್.
ಸೊ ನಾನು ಏನಂತ ಅನ್ಸ್ಕೊಳ್ತೀನಿ ಅಂದರೆ, ನಾನೇನು ಅಂದ್ಕೊಳ್ತೀನಿ ಅಂದರೆ, ಜನರು ಕಾರ್ಬನ್ ಕ್ಯಾಲ್ಕುಲೇಷನಲ್ಲೆಲ್ಲ ಇನ್ವಾಲ್ವ್ ಆದರೆ ಅದು ಕಾಂಪ್ಲೆಕ್ಸ್ ಆಗಿಬಿಡ್ಬೋದು, ಮತ್ತು ಎಲ್ಲರೂ ಒಂದೇ ಮರ ಬೆಳೆಸ್ಬೋದು, ಅದು ಕೂಡ ಸರಿಯಲ್ಲ.
ಎಸ್, ಅಲ್ಲಿ
ಸೊ ಬ್ಯಾಲೆನ್ಸ್ ಆಗಿರ್ಬೇಕು.
ಬ್ಯಾಲೆನ್ಸ್ಡ್ ಆಗಿ ಮಿಕ್ಸ್ ಮಾಡಿ ಪ್ರತಿಯೊಂದು ಮರ ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ರಿ ನೀವು.
ಕರೆಕ್ಟ್, ಖಂಡಿತ. ಸೊ ಪ್ರತಿಯೊಂದು ಮರಕ್ಕೆ ಅದರದ್ದೇ ಆದ ಒಂದು ಗುಣ ಇರ್ತದೆ, ವಿಶಿಷ್ಟತೆ ಇರುತ್ತೆ.
ವೈಶಿಷ್ಟ್ಯತೆ ಇರುತ್ತೆ.
ಅದರ ಕಾರಣ ನಾನು ಇದೇ ಮರ ಬೇಕು ಅದು ಅಂತ ಹೇಳಲ್ಲ. ಅದೇ two of the very significant ones I just mention. ಹಾಗಾಗಿ ನೀವು ಬರೀ ಅದೇ ಮರ ನಡ್ತೀರಾ ಅದು ಬೇಡ. ಬೇರೆ ಬೇರೆ ಮರಗಳಿಗೆ ಬೇರೆ ಬೇರೆ ಪ್ರಕೃತಿ ಇರುತ್ತೆ ಆ್ಯಂಡ್ ಬೇರೆ ಬೇರೆ ಪ್ರಾಪರ್ಟೀಸ್ ಕೂಡ ಇರುತ್ತೆ.
ಹ್ಮ್
ಸೊ ಯಾವುದೇ ನೇಟಿವ್ ಟ್ರೀ ನಮ್ಮ ರೀಜನಲ್ಲಿ ಗ್ರೋ ಆಗುವ ಟ್ರೀ is welcome.
ಹ್ಮ್ Ma'am, ಇನ್ನು ಕೆಲವರಿಗೆ ಸಿಟಿ ಒಳಗಡೆ ಒಂದು ಡೌಟ್ ಇರುತ್ತೆ, ನಮ್ಮ ಮನೆಯ ಮರದ ಗೆಲ್ಲು ಪಕ್ಕದ ಮನೆ ಹೋಗೋ ಹಾಗಿಲ್ಲ. ಇನ್ನು ಕೆಲವರು ಪಕ್ಕದ ಮನೆದು ಅವ್ರ ಮನೆಗೆ ಬಂದರೂ ಸಹಿಸ್ಕೊಳ್ಳೋದಿಲ್ಲ. ಇನ್ನು ಬೇರುಗಳು ಬಿಲ್ಡಿಂಗ್ ಕಾಂಪೌಂಡ್ ವಾಲನ್ನೇ ಒಡೆದು ಬಿಡ್ಬೋದು ಅಥವಾ ಮನೆ ಒಳಗಡೆ ಬಂದ್ಬಿಡ್ಬೋದು ಅಂತ ಆ ರೀತಿ ಭಯದಿಂದ ಕೂಡ ಇರೋ ಮರಗಳನ್ನ ಕಡಿಯುವಂಥದ್ದು ಕೂಡ ಇರುತ್ತೆ. ಇದಕ್ಕೇನಾದ್ರೂ ಸಜೆಷನ್ಸ್ ಇದೆಯಾ?
ಹೌದು, one of the most frequent query. ನಾನು ಫಸ್ಟ್ ಇದರಲ್ಲಿ ಟ್ರೀ ಟಿಶ್ಯೂ ಕಲ್ಚರಲ್ಲಿ PhD ಎಲ್ಲ ಮಾಡುವಾಗ ನಮ್ಮ ಕಲೀಗ್ಸಿಂದ ಪೇರೆಂಟ್ಸ್ ಯಾರು ಮೀಟ್ ಆಗ್ಲಿಕ್ಕೆ ಬರ್ತಿದ್ರು, ಅವರು ಇದೇ ಕೇಳೋದು, ಪಕ್ಕದ ಮನೆದು ಒಂದು ಗೆಲ್ಲು ನಮ್ಮ ಮನೆಗೆ ಬರ್ತಾ ಇದೆ, ನನಗೆ ಏನಾದರೂ ಒಂದು ಇಂಜೆಕ್ಷನ್ ಕೊಡಿ ಮೇಡಮ್, ಅದು ನಾನು ಅಥವಾ ಕೆಮಿಕಲ್ ಕೊಡಿ, ಬೇರೆ ಅದಕ್ಕೆ ಸ್ಪ್ರೇ ಮಾಡಿದ್ರೆ ಅದು ಸಾಯ್ಬೇಕು, ಆದರೆ ಅವರಿಗೆ ಗೊತ್ತಾಗಬಾರ್ದು ಮೇಡಮ್. ಒಳ್ಳೆ ಜನ ಅವರು, ಆದರೆ ಅದು ಏನು ಮಾಡೋದು, ಅದು ನಮ್ಮನೆ ಕಂಪೌಂಡ್ ಬರುತ್ತೆ, ನನಗೆ ಅದು ಗುಡಿಸ್ಲಿಕ್ಕೆ ಬೇಜಾರಾಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು.
ಪರಿಸ್ಥಿತಿ.
ನಿಮ್ಮ ಅನುಕೂಲಕ್ಕೆ ನೀವು ಎಷ್ಟು ಬೇಕಾದರೂ ಟ್ರಿಮ್ ಮಾಡ್ಕೊಳ್ಳಿ, ಬಟ್ ಕೊಲ್ಬೇಡಿ. ಅದು ಅವುಗಳು ಅಲ್ಲಿ ನಮ್ಮ ಜೊತೆಗೆ ವಾಸ ಮಾಡಲು ಯೋಗ್ಯವಾಗಿದ್ದಾರೆ. ಆ್ಯಕ್ಚುಲಿ ನಾವು ಯೋಗ್ಯತೆ ಇಲ್ಲ ನಮಗೆ ಅವರ ಜೊತೆ ಇರಲಿಕ್ಕೆ, but they will accommodate to us provided you trim them regularly. These are very simple techniques.
Okay Smita ma'am, ಆಗ ಮಾತಾಡುವಾಗ ನೀವು ಹೇಳ್ತಾ ಇದ್ರಿ ಮರುಭೂಮಿ ಅಂತಂದ್ರೆ ರಾಜಸ್ಥಾನ ಮಾತ್ರ ಅಂತ ಅನ್ಕೋಬೇಡಿ, ಇನ್ ಕಮಿಂಗ್ ಇಯರ್ಸ್ ಅಲ್ಲಿ ನಮ್ಮ ಸುತ್ತಮುತ್ತ ಕೂಡ ಮರುಭೂಮಿಗಳು ಸೃಷ್ಟಿಯಾಗಬಹುದು ಅಂತ.
ಖಂಡಿತ.
ನಮ್ಮ ಮಂಗಳೂರಲ್ಲೇ ಕೆಲವೊಂದು ಏರಿಯಾದಲ್ಲಿ ಟೆಂಪರೇಚರ್ ಜಾಸ್ತಿ, ಕೆಲವೊಂದು ಏರಿಯಾದಲ್ಲಿ ಟೆಂಪರೇಚರ್ ಕಡಿಮೆ. ಈ ವರ್ಷ ಅಂತೂ 40 ಮೇಲೆ ಹೋಗ್ತಾ ಇತ್ತು ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ಕಾರಣ ಅಲ್ಲಿರುವಂತ ಮರಗಳ ಸಂಖ್ಯೆ ಅನ್ನುವಂಥದ್ದು ಅಲ್ವಾ?
ಗ್ಲೋಬಲಿ ಇದೊಂದು ಫಿನಾಮಿನನ್ ಬರ್ತಾ ಇದೆ. ನಮ್ಮ ಮಂಗಳೂರು ಮಾತ್ರ ಅಂತಲ್ಲ, ಪ್ರತಿ ಭೂಮಿಯಲ್ಲೇ ನಮಗೆ ವಾತಾವರಣದಲ್ಲಿ ಬದಲಾವಣೆ ಕಾಣ್ತಾ ಇದೆ. ಇದಕ್ಕೆ ನಾವು ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ಆದರೆ ಆಶ್ಚರ್ಯ ಅಂತ ಏನು ಹೇಳಿದರೆ, ಕಾಮನ್ ಮ್ಯಾನ್ ಎಲ್ಲ ನಾವು climate change we agree, but policy makers are some of them are in denial. ಏನಾಗ್ತಾ ಇಲ್ಲ, ಸುಮ್ಮನೆ ಅದು ಹಾಗೆ ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ, ಯಾಕೆಂದರೆ ಅವರಿಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅದು ಅಡಚಣೆ ಆಗ್ತದೆ ಅಂತ. But common person we know that climate is changing. Climate change ಆಗುವಾಗ ಫಸ್ಟ್ ಕ್ಯಾಶುಯಾಲಿಟಿ ಏನಂತ ಹೇಳಿದ್ರೆ ನೀರಿನ ಅಭಾವ ಬರುತ್ತೆ. ನೀರಿನ ಅಭಾವ ಅಂದರೆ ground water level is going down. ಯಾಕೆ ನಮ್ಮ ಎಷ್ಟು ಪಾಪ್ಯುಲೇಷನ್ ಬೆಳೀತಾ ಇದೆ, ನಮ್ಮ ಹ್ಯೂಮನ್ ನೀಡಿಗೆ ಗ್ರೌಂಡ್ ವಾಟರ್ ಕೂಡ ನಾವು ಯೂಟಿಲೈಸ್ ಮಾಡ್ತಾ ಇದ್ದೇವೆ. ಸೊ ವಾಟರ್ ಲೆವೆಲ್ ಕೆಳಗೆ ಹೋದಾಗ ಬರದ ಪರಿಸ್ಥಿತಿ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಇಂಡಿಯಾದಲ್ಲಿ ಈಗ ಯುನೈಟೆಡ್ ನೇಷನ್ಸ್ ಈ ವರ್ಷದಲ್ಲಿ ಕೊಟ್ಟ ಥೀಮ್ ಕಾಂಬ್ಯಾಟ್ ಡೆಸರ್ಟಿಫಿಕೇಶನ್ ಅಂತ. ಸೊ ಮುಂಚೆ ನಾವು ಅಂದ್ಕೊಳ್ತಾ ಇದ್ದೆ ಡೆಸರ್ಟ್ ಅಂತ ಹೇಳಿದ್ರೆ ಥಾರ್ ಡೆಸರ್ಟ್, ಆಫ್ರಿಕಾದಲ್ಲಿ ಎಲ್ಲೋ ಬೇರೆ ದೇಶದಲ್ಲಿ ಅಂತ ಹೇಳಿ. ಸೊ ಈಗ ನಮಗೆ ಡೇಟಾ ಸಿಕ್ಕಿದೆ ಏನಂತ ಹೇಳಿದ್ರೆ, out of 700 districts nearly 500 districts are facing drought like situations in India. ಮಹಾರಾಷ್ಟ್ರದಲ್ಲಿ North Karnataka is facing drought like situation. ಯಾಕೆ ಅಂತ ಹೇಳಿದರೆ ನೀರಿನ ಅಭಾವ ಆಗ್ತಾ ಇದೆ. ಸೊ ಮರಗಳು ನೀರನ್ನು ಹಿಡ್ಕೊಳ್ತವೆ. ಸೊ ಮರಗಳು ಕಡಿಮೆ ಆದ ತಕ್ಷಣ ನೀರು ಕೂಡ ಕೆಳಗೆ ಹೋಗುತ್ತೆ. ಮತ್ತು ಈಗ ಮರ ಇದ್ದ ಕಾರಣ ಹವೆಯಲ್ಲಿ ಒಂದು ಪಸೆ ಇರ್ತದೆ ಮತ್ತು ತಂಪಾಗಿರ್ತದೆ. ಸೊ ಮೋಡಗಳು ಬರುವಾಗ ಇಲ್ಲಿ ತಂಪಿರುವಾಗ ಮಳೆ ಹನಿ ಬರುತ್ತೆ.
ಈ ನೆಲ ಬಿಸಿನೇ ಇದೆ ಅಂತ ಹೇಳಿದ್ರೆ ಆ ಮೋಡ ಇನ್ನೂ ಮೇಲೆ ಹೋಗ್ಬಿಟ್ಟು ಹೊರಟೋಗುತ್ತೆ. ಸೊ ಮಳೆ ಬರಬೇಕಾ, ಗಿಡ ಇರಬೇಕು. ನೆಲದಲ್ಲಿ ನೀರಿರಬೇಕಾ, ಗಿಡ ಇರಬೇಕು. ಸೊ ನಮ್ಮ ಇಡೀ ಈಕೋಸಿಸ್ಟಮಲ್ಲಿ ಟ್ರೀ ಅಂತ ಹೇಳೋದು ತಾಪಮಾನ ಮಾತ್ರವಲ್ಲ, ನೀರಿನ ಅಂಶ ಕೂಡ ಅದು ರೆಗ್ಯುಲೇಟ್ ಮಾಡುತ್ತೆ. ಸೊ ಇದಕ್ಕಾಗಿ ಮರಗಳನ್ನು ನಾವು ಹಾಕಿದ್ರೆ ಅಲ್ಲಲ್ಲಿ ನಮಗೆ ನೀರು, ಮಳೆ, ಯಾವಾಗಲೂ ಸೀಸನಲ್ಲಿ ಮಳೆ ಬರಬೇಕಂತ ಹೇಳಿದ್ರೆ ನಾವು ಅಲ್ಲಿ ಗ್ರೀನ್ ಹಾಕಲೇಬೇಕು.
ಹಿಂಗುತ್ತೆ.
ನಾವು ಎಷ್ಟು ಕಾಂಕ್ರೀಟ್ ಹಾಕ್ತೀವಿ, ಎಷ್ಟು ಬಿಲ್ಡಿಂಗ್ ಮಾಡ್ತೀವಿ, ಅದರಿಂದ ಟೆಂಪ್ರೇಚರ್ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಈ ಸರ್ವೆಯಲ್ಲಿ ನಾವು ನೋಡ್ಬೋದು, ಕ್ಲಿಯರ್ಲಿ ನೋಡ್ಬೋದು, ಯಾವೆಲ್ಲ ಏರಿಯಾದಲ್ಲಿ ಕಾಂಕ್ರಿಟೈಸೇಷನ್ ಜಾಸ್ತಿ ಆಗಿದೆ ಆ ಏರಿಯಾದಲ್ಲಿ 1 ಡಿಗ್ರಿಗಿಂತ ಟೆಂಪ್ರೇಚರ್ ಜಾಸ್ತಿ ಆಗಿದೆ. ಸೊ ಮಂಗಳೂರಲ್ಲಿ 2014ರಿಂದ 2023 ನೋಡ್ಲಿಕ್ಕೆ ಹೋದರೆ we nearly have 4 degree temperature rise.
Yes.
And average ground temperature highest in 2023, land temperature ಹೇಳೋದು ನಾನು, surface temperature is up to 47 degrees. So 47 degrees ನಮಗೆ ಮುಂಚೆ ಎಲ್ಲ ಡೆಸರ್ಟಲ್ಲಿ ಸಿಗ್ತಿತ್ತು, ಅದು ನಮಗೆ ಈಗ ಸಿಟೀಸಲ್ಲಿ ಸಿಗುತ್ತೆ. ಮಂಗಳೂರು ಮಾತ್ರ ಅಲ್ಲ, ಬೇರೆ ಕಡೆ ಸಿಗ್ತಾ ಇದೆ. ಸೊ ಯಾವ ಕಾರಣಕ್ಕೆ? These are the products of development which are not thinking in sustainability. So ತಪ್ಪು ಅಂತ ಯಾರ್ದು ನಾನು ಇಲ್ಲಿ ಹೇಳಕ್ಕೆ ಬಯಸಲ್ಲ. ಆದರೆ ನಾವು ಒಂದು ಸ್ಟ್ರಕ್ಚರನ್ನು ಮಾಡುವಾಗ ಅದು ಕೂಲ್ ಮಾಡಲಿಕ್ಕೆ ಏನೇನೆಲ್ಲ ಮಾಡ್ಬೋದು ಅದು ಕೂಡ ಪಾರ್ಟ್ ಆಫ್ the plan ಇರಬೇಕು. ಸೊ ಅರ್ಬನ್ ಡೆವಲಪ್ಮೆಂಟಲ್ಲಿ ಕ್ಲಿಯರ್ ಆಗಿ ಪ್ಲ್ಯಾನ್ ಕೂಡ ಇದೆ. ಆ ಪ್ಲ್ಯಾನನ್ನು ನಾವು ಅನುಕರಣೆ ಮಾಡ್ತಾ ಇದ್ವಾ ಇಲ್ಲ, ಅದು ಬೇರೆ ವಿಷಯ. ಸೊ we as citizens ನಮ್ಮ ಫಂಡಮೆಂಟಲ್ ಡ್ಯೂಟೀಸ್ ಇದೆ.
ಏನು ಮಾಡ
ಎಲ್ಲರೂ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಮಾತಾಡ್ತಾರೆ, ನಮಗೆ ಅದು ಬೇಕು ಇದು ಬೇಕು ಕೇಳುವಾಗ ನಮಗೆ ಧೈರ್ಯದಲ್ಲಿ ನಾವು ಹೇಳ್ತೇವೆ. ಆದರೆ ನಮಗೆ ಕೂಡ ಒಂದು ಡ್ಯೂಟಿ ಉಂಟು.
ಅದನ್ನು ನಾವು ನಿಭಾಯಿಸಬೇಕು.
So we are fundamental duty. ಅದರಲ್ಲಿ ಆರ್ಟಿಕಲ್ 15 1 A ಬರುತ್ತೆ. Fundamental duty is to conserve environment around us. This is the duty of every citizen. ಇದು ಅವ್ರು ಮಾಡಬೇಕು, ಇವ್ರು ಮಾಡಬೇಕು, ಅವ್ರು ಮಾಡ್ತಾ ಇದ್ದಾರಲ್ಲ ಹೇಗೆ, ಹಾಗೆ ಅಲ್ಲ. What I have done for the environment. So it is one of the most important fundamental duties in our constitution. ಆ ಡ್ಯೂಟಿ ನಾವು ಮಾಡ್ತಾ ಇದ್ದೀವಾ ಗೊತ್ತಿಲ್ಲ. ಮತ್ತು ಇನ್ನೊಂದು ನಾನು ಹೇಳ್ತಾ ಇರೋದು ನೆಟ್ ಝೀರೋ ಅಂತ ನೀವು ಆವಾಗ ಮಾತಾಡಿದ್ರಿ. ನೆಟ್ ಝೀರೋ ಅಂತ ಹೇಳುವಾಗ ನಾವು ಹೇಳ್ತೀವಿ, ನಾನು ಎಷ್ಟು ಕಾರ್ಬನ್ ಡೈಆಕ್ಸೈಡ್ ನಾನು ಜೀವಂತವಿರುವಾಗ ಎಷ್ಟು ಕಾರ್ಬನ್ ಡೈಆಕ್ಸೈಡ್ ನಾನು ಬಿಟ್ಟು ಹೋಗ್ತಾ ಇದ್ದೀನಿ ಅಷ್ಟು ನಾನು ಫಿಕ್ಸ್ ಮಾಡಿ ಹೋಗಬೇಕಾದ್ರೆ ಒಂದು ಮನುಷ್ಯ ಒಂದು ಮರವನ್ನು ನೆಡಬೇಕು.
ಎಸ್.
ಸೊ ನಮ್ಮ ಅಲ್ಲ, ನಮ್ಮಲ್ಲಿ ಒಂದು ಹೇಳಿಕೆ ಇದೆ, ಏನಂತ ಹೇಳಿದ್ರೆ, ಋಣ ಇದ್ದರೆ, ಯಾರದ್ದಾದ್ರೂ ಋಣ ಇಟ್ಕೊಂಡ್ರೆ ಮತ್ತೆ ಜನ್ಮ ಪಡಬೇಕು, ಹಾಂ, ತೀರಿಸ್ಲಿಕ್ಕೆ.
ಋಣ ಇದ್ರೆ ತೀರಿಸ್ಲಿಕ್ಕೆ.
ಸೊ ಅಥವಾ you will go to hell. So ಮೂರು ಋಣ ಅಂತೆ ಮುಖ್ಯ. ಒಂದು ತಾಯಿ ಮಾತೃ ಋಣ, ಇನ್ನೊಂದು ತಂದೆ ಪಿತೃ ಋಣ, ಇನ್ನೊಂದು ಆಚಾರ್ಯ ಋಣ.
ಗುರು, ಭೂಮಿ.
ನಾನೇನು ಹೇಳೋದಂದ್ರೆ ನಮಗೆ ಭೂಮಿ ಋಣ ಕೂಡ ಇರಬೇಕು.
ಖಂಡಿತ.
ಯಾಕೆ ಭೂಮಿ ಋಣ ನಾವು ತೀರಿಸದೇ ಇದ್ದರೆ, ನಾವು ನೆಟ್ ಝೀರೋ ಆಗದೇ ಇದ್ದರೆ, ಸತ್ತ ಮೇಲೆ ನರಕಕ್ಕೆ ಅಲ್ಲ ಹೋಗುದು, ಇಲ್ಲೇ ನರಕ ಹುಟ್ಟುತ್ತದೆ.
ಹೌದು,
Hell will happen here if we are not able to take care of our fundamental duty of environment. So ನಾವು ಸಾಯಲಿಕ್ಕೆ ಕಾಯಬೇಕಂತಿಲ್ಲ, ಇಲ್ಲೇ ನಾವು ಹೆಲ್ ಥರ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಿಕೊಡ್ತೇವೆ.
ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಕರೆಕ್ಟ್.
ಸೊ ಅದಕ್ಕಾಗಿ ಋಣಮುಕ್ತರಾಗಬೇಕಂತ ಹೇಳಿದ್ರೆ, ನೆಟ್ ಝೀರೋ ಆಗಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಒಂದು ಮರವನ್ನಾದರೂ ನಡಬೇಕು ತನ್ನ ಜೀವಮಾನದಲ್ಲಿ, ಮತ್ತೆ ನೋಡಿಕೊಂಡು ಅದು ನಮ್ಮ ಹಾಗೆ ಅದು ಬೆಳಿಬೇಕು. ಸೊ ಒಂದು ವಾರ್ಡಲ್ಲಿ ಈಗ 6,000 ಜನ ಅಂತ ಹೇಳಿದ್ರೆ ಇಡೀ ಮಂಗಳೂರು ಮಾಡೋಕ್ಕೆ ಕಷ್ಟ ಆಗುತ್ತಾದರೆ we will divide big problems and make them small solutions.
ಹ್ಮ್ ಹ್ಮ್
ಪ್ರತಿ ವಾರ್ಡಲ್ಲಿ ಈಗ ಒಂದು ವಾರ್ಡಲ್ಲಿ 6,000 ಜನ ಇದ್ದಾರೆ, ಒಂದು ಎಲ್ಲಾದರೂ ಒಂದು 6,000 ಮರ ನಮಗೆ ನಡಲಿಕ್ಕೆ ಆಗ್ಬೋದಾ?
ಎಕ್ಸಾಕ್ಟ್ಲಿ.
ಹಾಗೆ ಆಲೋಚನೆ ಮಾಡಬೇಕು.
ಎಸ್.
ಸೊ ಪ್ರತಿ ವಾರ್ಡವರು ಅವರ ವಾರ್ಡಲ್ಲಿ ಎಷ್ಟು ನಡಬೇಕು ಅಂತ ಕೇಳಿದ್ರೆ, ನಿಮ್ಮಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆ ಅದ್ರ ಪ್ರಕಾರ 1:1 ರೇಷಿಯೋಲಿ ನಡ್ಬೋದು.
ಜಾಗ ಇದ್ರೆ ಜಾಸ್ತಿನೂ ನೆಡ್ಬೋದು.
ಸೊ ನೀವು ನಿಮ್ಮ ಋಣವನ್ನು ಮುಕ್ತರಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತಾದರೆ ಖಂಡಿತ ಮಾಡಬೇಕು. ಇದು ನಿಮ್ಮ ಫಂಡಮೆಂಟಲ್ ಡ್ಯೂಟಿ ಅಂತ ನನ್ನ ಕೋರಿಕೆ.
ಎಕ್ಸಾಕ್ಟ್ಲಿ. ನೀವು ಯಾವ ವಾರ್ಡಲ್ಲಿರೋದು? ನಿಮ್ಮ ವಾರ್ಡಲ್ಲಿ ಎಷ್ಟು ಮರ ಗಿಡ ಇದೆ ಅಂತ ನೀವೀಗ ಕೌಂಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಇನ್ನೊಂದು 5 ವರ್ಷದಲ್ಲಿ ಕೌಂಟ್ ಮಾಡಿದಾಗ ಅದರ ಸಂಖ್ಯೆ ಜಾಸ್ತಿ ಆಗಬೇಕು ಅನ್ನುವಂಥ ಗುರಿ ನಿಮ್ಮಲ್ಲಿದ್ದರೆ ಮಾತ್ರ. ಬರೀ ಮಾತಾಡೋದ್ರಿಂದ ಏನು ಕೆಲಸ ಆಗೋದಿಲ್ಲ, ನಾವು ಪ್ರಾಕ್ಟಿಕಲಿ ಅದಕ್ಕೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ರೆಡಿ ಆಗಬೇಕು. ಇವತ್ತು ಸ್ಮಿತಾ ಮ್ಯಾಮ್ ಜೊತೆ ಮಾತಾಡ್ತಾ ಇದ್ದಾಗ ಇಲ್ಲಿ ಕ್ಯಾಂಪಸ್ನಲ್ಲಿ, ದೇರಳಕಟ್ಟೆಯಲ್ಲಿರುವಂತಹ ಒಂದು ಕ್ಯಾಂಪಸಲ್ಲಿ ನಾನು ತಿರುಗಾಡ್ತಾ ಇದ್ದಾಗ ನೋಡ್ತಾ ಇದ್ದೆ ಎಷ್ಟು ಗಿಡಗಳನ್ನು ನೆಟ್ಟಿದ್ದಾರೆ. ಅಲ್ಲವ್ರು ನಡ್ಕೊಂಡು ಬರ್ತಾ ಇರುವಾಗ ನನ್ಗನ್ಸ್ತಾ ಇತ್ತು, ಏನೋ ಒಂಥರ ಸಾರ್ಥಕ ಜೀವನ ಅಂತ. ಯಾಕಂದ್ರೆ ನಾವು ಏನು ವಾಪಸ್ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಜೀವನದಲ್ಲಿ. ನಾವು ಏನು ಪಡ್ಕೊಂಡಿದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ, ಆದರೆ ಏನು ವಾಪಸ್ ಬಿಟ್ಟು ಹೋಗ್ತಿದೀವಿ ಅಂತ. ಬಹುಶಃ ಅವರು ಎಲ್ಲೇ ಹೋದ್ರೂ ಈ ವಾತಾವರಣದಲ್ಲಿ ಕ್ರಿಯೇಟ್ ಮಾಡಿದಂಥ ಆ ಪಾಸಿಟಿವಿಟಿ, ಆ ಒಂದು ಸುಂದರವಾದಂತಹ ಪ್ರಾಕೃತಿಕವಾದಂತಹ ಒಂದು ಅನುಭವ ಇದೆ ಅಲ್ವಾ, ಅದು ನನಗೆ ಹೇಳೋದಕ್ಕೆ ವರ್ಡ್ಸ್ ಸಿಗ್ತಾ ಇಲ್ಲ. ನಾನಂತೂ
ಇನ್ನೊಂದು ವಿಷಯ ನಾನು ನಿಮಗೆ ಹೇಳಬೇಕಂತ ಅನಿಸುತ್ತೆ.
ನನಗೆ ಮನಸ್ಸಲ್ಲಿ ಈ ಕೆಲಸ ಮಾಡಬೇಕು ಅಂತ ತುಂಬ ಇತ್ತು.
ಹ್ಮ್ ಹ್ಮ್
ಆದರೆ ಇದನ್ನು ಸಾಧನೆಯನ್ನು ನಾವು ಮಾಡಬೇಕಾದ್ರೆ ನಮಗೆ ಕೆಲವು ರಿಸೋರ್ಸಸ್ ಬೇಕಾಗುತ್ತೆ. ಈ ಮಕ್ಕಳಿಗೆ ಟ್ರಾನ್ಸ್ಪೋರ್ಟೇಷನ್ ಪ್ರೊವೈಡ್ ಮಾಡಬೇಕು, ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡಬೇಕು. ಇದಕ್ಕೆಲ್ಲ ನನಗೆ ಸಪೋರ್ಟ್ ಕೊಟ್ಟಿದ್ದು ನಿಟ್ಟೆ ಯೂನಿವರ್ಸಿಟಿಯವರು. ಸೊ ನಾನು ನಿಟ್ಟೆ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಮುಡಿತಾಯ ಸರ್ ಆಗಲಿ, ಹರ್ಷ ಸರ್ ಆಗಲಿ, ಮತ್ತು ಮುಂಚಿನ ವೈಸ್ ಚಾನ್ಸಲರ್ ಸತೀಶ್ ಭಂಡಾರಿ ಅವರಾಗಲಿ, ಅವ್ರಿಗೆ ನಾನು ಹೋಗಿ ನಾನು ಸರ್ ಇಂಥ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಯಾಕೆ ಅಂತ ಕೇಳ್ತಾರೆ first. But the minute they understand the importance of ecosystem and sustainable development, ಕೂಡಲೇ ನನಗೆ ಅಪ್ರೂವಲ್ ಕೊಟ್ಟರು ಮತ್ತು ದುಡ್ಡನ್ನು ಕೂಡ ಸ್ಯಾಂಕ್ಷನ್ ಮಾಡಿ ಸಪೋರ್ಟ್ ಮಾಡಿದ ಕಾರಣ ನಾನು ಈ ಸ್ಟಡಿಯನ್ನು ಕಂಪ್ಲೀಟ್ ಮಾಡಬೇಕಾಗಿತ್ತು, ಮಾಡಲಿಕ್ಕೆ ಸಾಧ್ಯ ಆಯಿತು. ಮತ್ತು ಈ ಬುಕ್ ಪಬ್ಲಿಕೇಶನ್ಗೆ ಕೂಡ ಫಂಡಿಂಗ್ ಆಗಲಿ, ರಿಸೋರ್ಸಸ್ ಆಗಲಿ, everything they have provided me. So I am ever so grateful for their sustainable development goals.
ಸರ್ಕಾರದ ಕಡೆಯಿಂದ ಏನಾದರೂ ಪ್ರೋಗ್ರೆಸ್ ಆಗಿದೆಯಾ ಮೇಡಮ್? ವಾರ್ಡ್ ವೈಸ್ ಏನಾದರೂ ಕೆಲಸಗಳು ಮಂಗಳೂರಲ್ಲಿ ಶುರು ಆಗ್ತಾ ಇದೆಯಾ?
ಸರ್ಕಾರದ ಪ್ರಕಾರ ನನಗೆ ಗೊತ್ತಿಲ್ಲ, ಆದರೆ ತುಂಬ ಪರಿಸರವಾದಿಗಳಿದ್ದಾರೆ ವಾರ್ಡ್ ಪ್ರಕಾರ. ಆವಾಗ ನಾನು ಹೇಳಿದ ಹಾಗೆ ಅವರೆಲ್ಲ ಒಟ್ಟಿಗೆ ಸೇರಿ ಪ್ರತಿ ವಾರ್ಡಲ್ಲಿ ಏನೇನು ಮಾಡ್ಬೋದು ಅಂತ ನನಗೆ ಒಂದು ಮೀಟಿಂಗ್ ಅರೇಂಜ್ ಮಾಡ್ತಾ ಇದ್ದೀವಿ ನಾವು. ಸೊ ಅದರಲ್ಲಿ ನಾನು ಹೇಳಿ ಪ್ರತಿ ವಾರ್ಡಿಗೆ ಏನಾದರೂ ಒಂದು ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ಒಂದು hope I have.
S, ಒಂದು ಮಾತು ಹೇಳ್ತಾ ಇದ್ರು, ನಾನು ಕೆಲಸ ಮಾಡ್ತಾ ಇಲ್ಲ ಫೀಲ್ಡಿಗಿಳಿದು, ಆದರೆ ಒಂದಿಷ್ಟು ಜನರಿಗೆ ನಂಗೆ ಗೊತ್ತಿರೋದನ್ನ ಹಂಚ್ಕೋತಾ ಇದ್ದೀನಿ ಅಂತ. ಅವರು ತುಂಬ ಚಿಕ್ಕದಾಗಿ ಹೇಳಿ ಮುಗಿಸಿದ್ರು. ಆದರೆ ನಿಮಗೆ ಗೊತ್ತಿರ್ಬೋದು, ಕಿಂಗ್ ಆಗೋದು ಈಸಿ, ಕಿಂಗ್ ಮೇಕರ್ ಆಗೋದು ಯಾವಾಗಲೂ ಗ್ರೇಟ್ ಅಂತ ನಮ್ಮ ಸ್ಮಿತಾ ಮ್ಯಾಮ್ ಕಿಂಗ್ ಮೇಕರ್ ಆಗಿ ತೋರಿಸಿದ್ದಾರೆ ಅದನ್ನ.
Oh dear.
ಆ್ಯಂಡ್ ಅವ್ರಿಗೊಂದು ಸಲ್ಯೂಟ್ ಮ್ಯಾಮ್. ನಾನಂತೂ ಇನ್ಸ್ಪೈರ್ ಆಗ್ಬಿಟ್ಟಿದ್ದೀನಿ. ನಿಮ್ಮ ವಾರ್ಡಲ್ಲಿ ಎಷ್ಟು ಗಿಡಗಳನ್ನು ನೆಡೋದಕ್ಕೆ ನೀವು ರೆಡಿ ಆಗಿದ್ದೀರಾ, ಈಗ ನಿಮಗೆ ಬಿಟ್ಟಿದ್ದು ಈ ವಿಷಯನ. ನಮ್ಮ ಮಂಗಳೂರಷ್ಟೇ ಎಲ್ಲ ಈ ಒಂದು ವಿಡಿಯೋ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ರೆಡಿ ಆಗಬೇಕಾಗಿದೆ ನಿಮ್ಮ ನಿಮ್ಮ ಮನೆಯ ಸುತ್ತಮುತ್ತ ಗಿಡವನ್ನು ನೆಡೋದಕ್ಕೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ, ಬಹಳಷ್ಟು ಹೊತ್ತು ಮಾತಾಡಿದ್ವಿ ಈ ವಿಷಯವಾಗಿ. ನಾನು ಕೂಡ ಒಂದಿಷ್ಟು ತಗೊಂಡು ಹೋಗ್ತಾ ಇದ್ದೀನಿ ಹೋಗುವಾಗ ಒಳ್ಳೆ ವಿಚಾರಗಳನ್ನು. ಆ್ಯಂಡ್ ಇಂತಹ ಒಂದು ಪ್ರೊಫೆಸರ್ ಅಥವಾ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿ ನಮ್ಮ ಸಮಾಜಕ್ಕೆ ಇನ್ನಷ್ಟು ಬೇಕು. ಅವರಿಗೆ ನಮ್ಮ ಕಡೆಯಿಂದ ಹಾರೈಕೆಗಳನ್ನು ತಿಳಿಸೋಣ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ, ಆಲ್ the best ಕೂಡ ಹೇಳೋಣ. ಏನಂತೀರಾ? ಬಿಗ್ FM ಪರವಾಗಿ ನಾನು ಅವ್ರಿಗೆ thanks ಹೇಳ್ತಾ ಇದ್ದೀನಿ ಆ್ಯಂಡ್ ನಿಮ್ಮೆಲ್ಲರ ಪರವಾಗಿ ಕೂಡ thank you very much Smita ma'am.
One thing can I add? Okay. Nayana, ಒಂದು ವಿಷಯ ನಿಮಗೆ ಹೇಳ್ತೀನಿ. ಜೀವನದಲ್ಲಿ ಕಷ್ಟದ ಕೆಲಸ ಏನು ಗೊತ್ತಾ?
Hmm
ಮನುಷ್ಯರ Behaviour change ಮಾಡಲಿಕ್ಕೆ.
hmm
The most difficult thing is to change behaviour of human being. So ನಾನು ಟೀಚರ್ ಆಗಿ ಮಾಡಿದ್ದು ಫುಲ್ ಲೈಫಲ್ಲಿ ಇದೆ, ಚೇಂಜ್ ಇನ್ ಬಿಹೇವಿಯರ್. ಮತ್ತು ನೀವು ರೇಡಿಯೋ ಜಾಕಿಯಾಗಿ ನೀವು ಕೂಡ ನನಗನ್ಸುತ್ತೆ you are targeting a change in behaviour of people. So ಪ್ರತಿ ಸಲ ನಾವು ಹೇಳಬೇಕಾಗತ್ತೆ, ಮನುಷ್ಯರು ಕ್ರೀಚರ್ಸ್ ಆಫ್ ಹ್ಯಾಬಿಟ್. ಗೊತ್ತಿಲ್ಲ ಅಂತ ಇಲ್ಲ, ಮರ ಕಡಿಬಾರ್ದು ಎಲ್ರಿಗೂ ಗೊತ್ತು, ಮರ ಇಂಪಾರ್ಟೆಂಟ್ ಎಲ್ರಿಗೂ ಗೊತ್ತು, ಹೊಸ ವಿಷಯನು ಹೇಳ್ತಾ ಇಲ್ಲ ನಾವು.
ಗೊತ್ತಿದೆ.
ಆದರೆ ಅದು ಪದೇ ಪದೇ ಹೇಳಬೇಕಾಗತ್ತೆ ಮನುಷ್ಯನಿಗೆ, ದಿನನಿತ್ಯ ಹೇಳಬೇಕಾಗತ್ತೆ, ಒಳ್ಳೆ ಕೆಲಸ ಮಾಡಬೇಕು ಅಂತ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಬೇಕಾಗತ್ತೆ. ಈ ಕಾರ್ಯ ನಾನು ಟೀಚರ್ ಆಗಿ ಮಾಡ್ತಾ ಇದ್ದೀನಿ, ಕಿಂಗ್ ಮೇಕರ್ ಅಂತೂ ಅಲ್ಲ, ಆದರೆ I am a super nag, ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರೋ ಹಾಗೆ ಒಂದು ಟೀಚರ್ ಆಗಿದ್ದೀನಿ. ಮತ್ತು ನೀವು ಕೂಡ ಮಾಧ್ಯಮದಲ್ಲಿ ಮತ್ತೆ ಮತ್ತೆ ನಿಮ್ಮ 20 ಕಾರ್ಯಕ್ರಮಗಳಲ್ಲಿ ಬಹುಶಃ 10ರಷ್ಟು ಗಿಡಗಳ ಮೇಲಿರುತ್ತೆ. So as a professional in media, the responsibility that you are having towards environment, hats off to you as well. Thank you.
Thank you so much.
Thank you.
Thank you so much.